ನೋಡಿ, ಸ್ಪಾಟ್ ನಂಬರ್ 6ರಲ್ಲಿ ಸಿಕ್ಕಂತ ಬುರುಡೆ ಪುರುಷನದ್ದು, ಮೂಳೆ ಪುರುಷನದ್ದು, ಚಿನ್ನಯ್ಯ ತಗೊಂಬಂದ ಎಲ್ಲಾ ಬುರುಡೆಗಳು ಪುರುಷನದ್ದು. ಸ್ಪಾಟ್ ನಂಬರ್ 15ರಲ್ಲಿ ಸಿಕ್ಕ ತಲೆ ಬುರುಡೆ, ಮೂಳೆ ಕೂಡ ಪುರುಷನದ್ದು. 30ರಿಂದ 35 ವರ್ಷದ ಪುರುಷನ ತಲೆ ಬುರುಡೆ ಪತ್ತೆಯಾಗಿರೋದು. ಮರದ ಬುಡದಲ್ಲಿ ಸಿಕ್ಕಿದ್ದ ಅಸ್ಥಿ ಪಂಜರದ ಅವಶೇಷಗಳನ್ನ ಎಫ್ಎಸ್ಎಲ್ಗೆ ಕಳಿಸಿಕೊಟ್ಟಾಗ ಎಫ್ಎಸ್ಎಲ್ ವರದಿಯನ್ನ ನೀಡಿದೆ, ಇವೆಲ್ಲವೂ ಪುರುಷರದ್ದು ಅಂತ ಹೇಳಿ. 3 ಸಾವಿಗೆ ನಿಖರವಾಗಿ ಕಾರಣ ಇನ್ನೂ ಗೊತ್ತಾಗಿಲ್ಲ, ಗೊತ್ತಾಗಬೇಕಾಗಿದೆ. ಸಿಕ್ಕಿರುವ ಮೂಳೆಗಳ ಮೇಲೆ ಮುರಿತದ ಗುರುತು ಪತ್ತೆಯಾಗಿಲ್ಲ. ವಿಷ ಸೇವನೆಯಿಂದ ಮೃತಪಟ್ಟಿರುವ ಬಗ್ಗೆ ತನಿಖೆ ಆಗಬೇಕು. ಈ ಸಿಕ್ಕಂತ ಅಸ್ಥಿ ಪಂಜರಗಳು ಇವುಗಳ ಕೊಲೆಗೆ ಅಥವಾ ಆತ್ಮಹತ್ಯೆ ಏನೋ ಒಟ್ಟಿನಲ್ಲಿ ಏನ್ ಕಾರಣ ಸಾವಿಗೆ ಅಂತ ಗೊತ್ತಾಗಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ನನ್ನ ಕೊಲೀಗ್ ನಾಗೇಂದ್ರ ಬಾಬು ಈಗ ನೇರ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು, ಷಡ್ಯಂತ್ರ ಮಾಡಿದವರಿಗೆ ದೊಡ್ಡ ಹಿನ್ನಡೆ ಅಂತ ಅನ್ಸುತ್ತೆ. ಸಿಕ್ಕಿರುವಂತ ಎಲ್ಲ ಅಸ್ಥಿ ಪಂಜರಗಳು ಪುರುಷರದ್ದೇ ಅಂತ ಎಫ್ಎಸ್ಎಲ್ ರಿಪೋರ್ಟ್ ಈಗ ಘಂಟಾಘೋಷವಾಗಿ ಹೇಳ್ತಾ ಇದೆ. ಎಫ್ಎಸ್ಎಲ್ ಮುಂದಿನ ತನಿಖೆ ಈಗ ಸಿಕ್ಕಿರುವ ಈ ವರದಿಯ ಆಧಾರದ ಮೇಲೆ ಎತ್ತ ಸಾಗುತ್ತೆ. ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ನೋಡಿ, ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಪ್ರಮುಖವಾಗಿ ಚಿನ್ನಯ್ಯ ತಂದು ಕೊಟ್ಟಂತ ಬುರುಡೆ ಅದು ಪುರುಷನದ್ದೇ ಅನ್ನೋದು ಈ ಉತ್ಖನನ ಮಾಡುವ ಸಂದರ್ಭದಲ್ಲೇ SIT case ಸೇರಿತು ರಿಪೋರ್ಟ್. ಅದು ಒಂದಲ್ಲ ಎರಡು ಲ್ಯಾಬ್ ನಿಂದ ರಿಪೋರ್ಟ್ ಸೇರಿದೆ ಅಂತೇಳಿ republic kannada ಅವತ್ತೇ ಒಂದು ಎಕ್ಸ್ಕ್ಲೂಸಿವ್ ಆಗಿ ಬ್ರೇಕಿಂಗ್ ಅನ್ನ ಕೂಡ ಮಾಡಿತ್ತು. ಅದಾದ ನಂತರ SIT ತನಿಖೆಯನ್ನ ಮಾಡುವ ಸಂದರ್ಭದಲ್ಲಿ, ಉತ್ಖನನ ಮಾಡುವ ಸಂದರ್ಭದಲ್ಲಿ 6ನೇ ಪಾಯಿಂಟ್ ನಲ್ಲಿ ಉತ್ಖನನ ಮಾಡಿದಾಗ ಅಲ್ಲಿ ಒಂದಷ್ಟು ಮೂಳೆಗಳ ಅವಶೇಷಗಳು ಕೂಡ ಪತ್ತೆಯಾಗಿತ್ತು. ಅದನ್ನು ಕೂಡ ಸೀಸ್ ಮಾಡಿ FSL ಗೆ ಕಳಿಸಿಕೊಡ್ಲಾಗಿತ್ತು. ಅದರ ರಿಪೋರ್ಟ್ ಕೂಡ ಬಂದಾಗಿದೆ, ಅದು ಕೂಡ ಪುರುಷನದನ್ನೋದು. ಮತ್ತೊಂದು ಕಡೆ ಈ ಬಂಗ್ಲಾ ಗುಡ್ಡದ 11th ಮತ್ತು 12th point ಗೆ ಚಿನ್ನಯ್ಯನನ್ನ ಕರ್ಕೊಂಡು ಬಂದಾಗ ಚಿನ್ನಯ್ಯ 11th A point ಕರ್ಕೊಂಡು ಹೋಗ್ತಾರೆ. 11th point ಅಲ್ಲಿ ಬೇಡ ಉತ್ಖನನ ಮಾಡೋದು, ಆ ಬಂಗ್ಲಾ ಗುಡ್ಡದ ಮೇಲ್ಭಾಗದಲ್ಲಿ ನಾನು ತೋರಿಸ್ತೇನೆ ಅಂತ ಹೇಳಿದ ಹೋದಾಗ ಅಲ್ಲಿ ಮರದ ಕೆಳಭಾಗದಲ್ಲಿ ಅಸ್ಥಿ ಪಂಜರಗಳು ಕೂಡ ಸಿಕ್ಕಿತ್ತು. ಅದನ್ನು ಕೂಡ ಸೀಸ್ ಮಾಡ್ತಾರೆ. ಅದು AC Stella Varghese ಅವರ ಸೂಚನೆ ಮೇರೆಗೆ ಸೀಸ್ ಮಾಡಿ ಅದನ್ನು ಕೂಡ FSL ಕಳಿಸ್ಕೊಟ್ಟಿದ್ರು. ಅದರ ರಿಪೋರ್ಟ್ ಕೂಡ ಈಗ SIT case ಸೇರಿದ್ದು, ಅದು ಕೂಡ ಪುರುಷರದ್ದೇ ಅಂತ ಕೂಡ ಹೇಳಲಾಗ್ತದೆ. ಆದ್ರೆ ಈಗ ಯಾವ ಕಾರಣಕ್ಕೋಸ್ಕರ ಅವರ ಸಾವಾಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಅದಕ್ಕೆ ಸಂಬಂಧಪಟ್ಟಂತ ರಿಪೋರ್ಟ್ ಸಿಕ್ಕಿಲ್ಲ. ಹಾಗಾಗಿ ಈ ಸಾವು ಯಾವ ರೀತಿಯಾಗಿ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆಯುವ ಸಲುವಾಗಿ SIT ಆ ಒಂದು ಸ್ಯಾಂಪಲ್ ಗಳನ್ನ ಅಹಮದಾಬಾದ್ ನಲ್ಲಿರುವಂತಹ FSL ಗೆ ಕಳಿಸಿಕೊಟ್ಟಿರುವಂತಹ ಮಾಹಿತಿ ಇದೆ. ಅಲ್ಲಿಂದ ಒಂದು ರಿಪೋರ್ಟ್ ಕೂಡ ಬರುತ್ತೆ. ಅಂದ್ರೆ ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಪುರುಷನದು ಅಂತ ಗೊತ್ತಾಗಿದ್ರು ಕೂಡ ಅಲ್ಲಿ ಪ್ರಮುಖವಾಗಿ ಯಾವ ಕಾರಣಕ್ಕೋಸ್ಕರ ಸತ್ತಿರಬಹುದು ಅನ್ನುವ ಒಂದು ಉತ್ತರವನ್ನ ಕಂಡುಕೊಳ್ಳುವ ಸಲುವಾಗಿ ಅಹಮದಾಬಾದ್ ನಲ್ಲಿರುವಂತಹ FSL ಗೆ ಕಳಿಸಿಕೊಟ್ಟಿರುವ ಬಗ್ಗೆ ಮಾಹಿತಿ ಇದೆ. ಅಲ್ಲಿಂದ ರಿಪೋರ್ಟ್ ಬಂದ ನಂತರ ಅದು ಸಹಜ ಸಾವೋ ಅಥವಾ ಆತ್ಮಹತ್ಯೆನೋ ಕೊಲೆ ಮಾಡಲಾಗಿತ್ತೋ ಅನ್ನೋದ್ರ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಕೂಡ ಸಿಗುವಂತ ಸಾಧ್ಯತೆ ಇದೆ. ಹಾಗಾಗಿ ಅದರ ಒಂದು ರಿಪೋರ್ಟ್ಗೋಸ್ಕರ ಕಾಯ್ತಿದ್ದಾರೆ. ಆದ್ರೆ ಶ್ರೀಪಾದ್, ಎಲ್ಲರೂ ಕೂಡ ಹೇಳಿಕೊಂಡು ಬರ್ತಾ ಇದ್ದಿದ್ದು, ಚಿನ್ನಯ್ಯ ಕೂಡ ಆರಂಭದಲ್ಲಿ ಹೇಳಿಕೊಂಡು ಬಂದಿದ್ದು, ತಲೆಬುರುಡೆನ ತಂದು ತೋರಿಸಿದ್ದು ಮಹಿಳೆ ಎದ್ದೆ ಅಂತ ಕೂಡ ಅಲ್ಲಿ ಒಂದು ಎಲ್ಲರ ಕಣ್ಣಿಗೆ ಮಣ್ಣೆರಚುವ ಕೆಲಸವನ್ನ ಕೂಡ ಮಾಡಿದ್ದ. ಅದಾದ ನಂತರ ಇಲ್ಲಿ ಸಿಕ್ಕಂತ ಅಸ್ಥಿ ಪಂಜರ ಕೂಡ ಮಹಿಳೆಯರದ್ದೇ ಅಂತೇಳಿ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳನ್ನ ಹರಿಬಿಡುವಂತ ಕೆಲಸವನ್ನ ಮಾಡಿದ್ರು. ಗಿರೀಶ್ ಪಟ್ಟಣವರಾಗಿರ್ಬೋದು, ಬೇರೆಯವರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಮಹಿಳೆಯರದ್ದೇ ಅನ್ನುವ ಒಂದು ವಿಚಾರಗಳನ್ನ ಹಂಚಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಅದೆಲ್ಲವೂ ಕೂಡ ಈಗ ಸುಳ್ಳು ಅನ್ನೋದು ದಾಖಲೆ ಸಮೇತವಾಗಿ ಗೊತ್ತಾಗಿದೆ. ಹಾಗಾಗಿ ತನಿಖೆ ಮಾಡ್ತಾ ಇರುವಂತ SIT ತನಿಖಾ ತಂಡ ಈ ರೀತಿಯಾಗಿ ದಾರಿ ತಪ್ಪಿಸುವ ಕೆಲಸವನ್ನ ಮಾಡಿದ್ದು ಯಾಕೆ, ಯಾವ ಕಾರಣಕ್ಕೋಸ್ಕರ ಇಂತಹ ಒಂದು ಷಡ್ಯಂತ್ರವನ್ನ ಮಾಡಿದ್ರು, ಈ ತರ ಸುಳ್ಳು ಬೊಗಳೆಗಳನ್ನ ಹೇಳೋ ಮೂಲಕ ಒಂದು ರೀತಿಯಲ್ಲಿ ತನಿಖೆಯ ದಾರಿ ತಪ್ಪಿಸುವ ಕೆಲಸವನ್ನ ಏನಾದ್ರು ಮಾಡಿದ್ರ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡೋದಕ್ಕೆ ಈಗ SIT ತನಿಖಾ ತಂಡ ಕೂಡ ಮುಂದಾಗಿದೆ. ಹಾಗಾಗಿ SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ನಾಳೆ ಅಥವಾ ನಾಡಿದ್ದು SIT ಕಚೇರಿಗೆ ಬರ್ತಾರೆ. ಅವರು ಬಂದ ಬಳಿಕ ಅವರ ಜೊತೆಯಲ್ಲಿ ಒಂದಷ್ಟು ಚರ್ಚೆಯನ್ನ ಕೂಡ ನಡೆಸಿ ಅವರ ಮಾರ್ಗದರ್ಶನದಲ್ಲಿ ಪ್ರಣಬ್ ಮೊಹಂತಿ ಅವರು ನೀಡುವಂತ ಸೂಚನೆಯ ಆಧಾರದಲ್ಲಿ ಮುಂದಿನ ತನಿಖೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರ ಕೂಡ ಆಗುತ್ತೆ. ಹಾಗಾಗಿ ಎಲ್ಲ ಅಧಿಕಾರಿಗಳು ಕೂಡ ಅದಕ್ಕೋಸ್ಕರ ಕಾಯ್ತಾರೆ. ಒಂದು ಸಭೆಯನ್ನು ನಡೆಸಿ ಚರ್ಚೆಯನ್ನ ಮಾಡಿ ಮುಂದಿನ ತನಿಖೆ ಬಗ್ಗೆ ಕೂಡ ಒಂದಷ್ಟು ತೀರ್ಮಾನಗಳನ್ನ ತೆಗೆದುಕೊಳ್ಳಲಾಗುತ್ತೆ. ಶ್ರೀಪಾದ್,
ಓಕೆ ನಾಗೇಂದ್ರ ಬಾಬು, ಈಗ ಮೊದಲಿನಿಂದಾನೂ ಕೂಡ ಈ ಬುರುಡೆ ಗ್ಯಾಂಗ್ ಹೇಳ್ತಾ ಬರ್ತಾ ಇದ್ದದ್ದೇನು, ಪರ್ಟಿಕ್ಯುಲರ್ಲಿ ಚಿನ್ನಯ್ಯ, ಮಟ್ಟಣ್ಣವರ್, ತಿಮರೋಡಿ, ಮೊಹಮ್ಮದ್ ಸಮೀರ್, ಜಯಂತು, ನೂರಾರು ಶವಗಳಿದೆ, ನೂರಾರು ಶವಗಳಿದೆ, ಎಲ್ಲ ಮಹಿಳೆಯರನ್ನು ಅತ್ಯಾಚಾರ ಮಾಡಿ ಕೊಂದು ಹಾಕಿ ಬಿಸಾಕಿದ್ದು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಸೊ ಈ ರೀತಿಯ ವರದಿಯಿಂದ ಇವರ ಈ ರೀತಿಯ ಆಟಗಳಿಗೆ, ಪ್ಲಾನ್ಗಳಿಗೆ ಅಥವಾ ಮಾಡ್ತಾ ಇದ್ದ ಆರೋಪಗಳಿಗೆ ಯಾವ ರೀತಿ ಹಿನ್ನಡೆ ಆಗ್ಬೋದು ಇದು?
ಇಲ್ಲಿ ಪ್ರಮುಖವಾಗಿ ಅವರು ಮಾಡ್ತಾ ಇದ್ದಂತ ಆರೋಪಗಳೆಲ್ಲವೂ ಕೂಡ ಸುಳ್ಳು ಅನ್ನೋದು ಸ್ಪಷ್ಟವಾಗಿ ಈಗ ದಾಖಲೆ ಸಮೇತವಾಗಿ SIT case ಸೇರ್ತಾ ಇರುವಂತದ್ದು. ಈಗ ಇರುವಂತಹ ಪ್ರಶ್ನೆ ಏನಂತಂದ್ರೆ ಶ್ರೀಪಾದ್, republic kannada ಕೂಡ ಕಳೆದ 3-4 ದಿನಗಳಿಂದ ನೇರವಾಗಿ ಪ್ರಶ್ನೆಯನ್ನ ಮಾಡುವ ಕೆಲಸವನ್ನ ಮಾಡ್ತಾ ಇದೆ. ಪ್ರಮುಖವಾಗಿ ಈ ಚಿನ್ನಯ್ಯ ತಲೆಬುರುಡೆಯನ್ನ ತಂದು ತೋರಿಸಿದ್ದ. ಆದ್ರೆ ವಿಠಲ್ ಗೌಡ ಅವರು ಹೇಳಿಕೊಂಡಂತೆ ನಾನು
ಓಕೆ ಓಕೆ ನೋಡಿ, ಸ್ಪಾಟ್ ನಂಬರ್ 6ರಲ್ಲಿ ಸಿಕ್ಕಂತ ಬುರುಡೆ ಪುರುಷನದ್ದು, ಮೂಳೆ ಪುರುಷನದ್ದು, ಚಿನ್ನಯ್ಯ ತಗೊಂಬಂದ ಎಲ್ಲಾ ಬುರುಡೆಗಳು ಪುರುಷನದ್ದು. ಸ್ಪಾಟ್ ನಂಬರ್ 15ರಲ್ಲಿ ಸಿಕ್ಕ ತಲೆ ಬುರುಡೆ, ಮೂಳೆ ಕೂಡ ಪುರುಷನದ್ದು. 30ರಿಂದ 35 ವರ್ಷದ ಪುರುಷನ ತಲೆ ಬುರುಡೆ ಪತ್ತೆಯಾಗಿರೋದು. ಮರದ ಬುಡದಲ್ಲಿ ಸಿಕ್ಕಿದ್ದ ಅಸ್ಥಿ ಪಂಜರದ ಅವಶೇಷಗಳನ್ನ FSLಗೆ ಕಳಿಸಿಕೊಟ್ಟಾಗ FSL ವರದಿಯನ್ನ ನೀಡಿದೆ, ಇವೆಲ್ಲವೂ ಪುರುಷರದ್ದು ಅಂತ ಹೇಳಿ. 3 ಸಾವಿಗೆ ನಿಖರವಾಗಿ ಕಾರಣ ಇನ್ನೂ ಗೊತ್ತಾಗಿಲ್ಲ, ಗೊತ್ತಾಗಬೇಕಾಗಿದೆ. ಸಿಕ್ಕಿರುವ ಮೂಳೆಗಳ ಮೇಲೆ ಮುರಿತದ ಗುರುತು ಪತ್ತೆಯಾಗಿಲ್ಲ. ವಿಷ ಸೇವನೆಯಿಂದ ಮೃತಪಟ್ಟಿರುವ ಬಗ್ಗೆ ತನಿಖೆ ಆಗಬೇಕು.
ಈ ಸಿಕ್ಕಂತ ಅಸ್ಥಿ ಪಂಜರಗಳು ಇವುಗಳ ಕೊಲೆಗೆ ಅಥವಾ ಆತ್ಮಹತ್ಯೆ ಏನೋ ಒಟ್ಟಿನಲ್ಲಿ ಏನ್ ಕಾರಣ ಸಾವಿಗೆ ಅಂತ ಗೊತ್ತಾಗಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ನನ್ನ ಕೊಲೀಗ್ ನಾಗೇಂದ್ರ ಬಾಬು ಈಗ ನೇರ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು, ಷಡ್ಯಂತ್ರ ಮಾಡಿದವರಿಗೆ ದೊಡ್ಡ ಹಿನ್ನಡೆ ಅಂತ ಅನ್ಸುತ್ತೆ. ಸಿಕ್ಕಿರುವಂತ ಎಲ್ಲ ಅಸ್ಥಿ ಪಂಜರಗಳು ಪುರುಷರದ್ದೇ ಅಂತ FSL report ಈಗ ಘಂಟಾಘೋಷವಾಗಿ ಹೇಳ್ತಾ ಇದೆ. FSL ಮುಂದಿನ ತನಿಖೆ ಈಗ ಸಿಕ್ಕಿರುವ ಈ ವರದಿಯ ಆಧಾರದ ಮೇಲೆ ಎತ್ತ ಸಾಗುತ್ತೆ. ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ನೋಡಿ, ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಪ್ರಮುಖವಾಗಿ ಚಿನ್ನಯ್ಯ ತಂದು ಕೊಟ್ಟಂತ ಬುರುಡೆ ಅದು ಪುರುಷನದ್ದೇ ಅನ್ನೋದು ಈ ಉತ್ಖನನ ಮಾಡುವ ಸಂದರ್ಭದಲ್ಲೇ S.I.T case ಸೇರಿತು ರಿಪೋರ್ಟ್. ಅದು ಒಂದಲ್ಲ ಎರಡು ಲ್ಯಾಬ್ ನಿಂದ ರಿಪೋರ್ಟ್ ಸೇರಿದೆ ಅಂತೇಳಿ republic kannada ಅವತ್ತೇ ಒಂದು ಎಕ್ಸ್ಕ್ಲೂಸಿವ್ ಆಗಿ ಬ್ರೇಕಿಂಗ್ ಅನ್ನ ಕೂಡ ಮಾಡಿತ್ತು. ಅದಾದ ನಂತರ S.I.T ತನಿಖೆಯನ್ನ ಮಾಡುವ ಸಂದರ್ಭದಲ್ಲಿ, ಉತ್ಖನನ ಮಾಡುವ ಸಂದರ್ಭದಲ್ಲಿ 6ನೇ ಪಾಯಿಂಟ್ ನಲ್ಲಿ ಉತ್ಖನನ ಮಾಡಿದಾಗ ಅಲ್ಲಿ ಒಂದಷ್ಟು ಮೂಳೆಗಳ ಅವಶೇಷಗಳು ಕೂಡ ಪತ್ತೆಯಾಗಿತ್ತು. ಅದನ್ನು ಕೂಡ ಸೀಸ್ ಮಾಡಿ FSL ಗೆ ಕಳಿಸ್ಕೊಡ್ಲಾಗಿತ್ತು. ಅದರ ರಿಪೋರ್ಟ್ ಕೂಡ ಬಂದಾಗಿದೆ, ಅದು ಕೂಡ ಪುರುಷನದನ್ನೋದು. ಮತ್ತೊಂದು ಕಡೆ ಈ ಬಂಗ್ಲಾ ಗುಡ್ಡದ 11th ಮತ್ತು 12th point ಗೆ ಚಿನ್ನಯ್ಯನನ್ನ ಕರ್ಕೊಂಡು ಬಂದಾಗ ಚಿನ್ನಯ್ಯ 11th A point ಕರ್ಕೊಂಡು ಹೋಗ್ತಾರೆ. 11th point ಅಲ್ಲಿ ಬೇಡ ಉತ್ಖನನ ಮಾಡೋದು, ಆ ಬಂಗ್ಲಾ ಗುಡ್ಡದ ಮೇಲ್ಭಾಗದಲ್ಲಿ ನಾನು ತೋರಿಸ್ತೇನೆ ಅಂತ ಹೇಳಿದ ಹೋದಾಗ ಅಲ್ಲಿ ಮರದ ಕೆಳಭಾಗದಲ್ಲಿ ಅಸ್ಥಿ ಪಂಜರಗಳು ಕೂಡ ಸಿಕ್ಕಿತ್ತು. ಅದನ್ನು ಕೂಡ ಸೀಸ್ ಮಾಡ್ತಾರೆ. ಅದು AC Stella Varghese ಅವರ ಸೂಚನೆ ಮೇರೆಗೆ ಸೀಸ್ ಮಾಡಿ ಅದನ್ನು ಕೂಡ FSL ಕಳಿಸ್ಕೊಟ್ಟಿದ್ರು. ಅದರ ರಿಪೋರ್ಟ್ ಕೂಡ ಈಗ S.I.T case ಸೇರಿದ್ದು, ಅದು ಕೂಡ ಪುರುಷರದ್ದೇ ಅಂತ ಕೂಡ ಹೇಳಲಾಗ್ತದೆ. ಆದ್ರೆ ಈಗ ಯಾವ ಕಾರಣಕ್ಕೋಸ್ಕರ ಅವರ ಸಾವಾಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಅದಕ್ಕೆ ಸಂಬಂಧಪಟ್ಟಂತ ರಿಪೋರ್ಟ್ ಸಿಕ್ಕಿಲ್ಲ. ಹಾಗಾಗಿ ಈ ಸಾವು ಯಾವ ರೀತಿಯಾಗಿ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆಯುವ ಸಲುವಾಗಿ S.I.T ಆ ಒಂದು ಸ್ಯಾಂಪಲ್ ಗಳನ್ನ ಅಹಮದಾಬಾದ್ ನಲ್ಲಿರುವಂತಹ FSL ಗೆ ಕಳಿಸಿಕೊಟ್ಟಿರುವಂತಹ ಮಾಹಿತಿ ಇದೆ. ಅಲ್ಲಿಂದ ಒಂದು ರಿಪೋರ್ಟ್ ಕೂಡ ಬರುತ್ತೆ. ಅಂದ್ರೆ ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಪುರುಷನದು ಅಂತ ಗೊತ್ತಾಗಿದ್ರು ಕೂಡ ಅಲ್ಲಿ ಪ್ರಮುಖವಾಗಿ ಯಾವ ಕಾರಣಕ್ಕೋಸ್ಕರ ಸತ್ತಿರಬಹುದು ಅನ್ನುವ ಒಂದು ಉತ್ತರವನ್ನ ಕಂಡುಕೊಳ್ಳುವ ಸಲುವಾಗಿ ಅಹಮದಾಬಾದ್ ನಲ್ಲಿರುವಂತಹ FSL ಗೆ ಕಳಿಸಿಕೊಟ್ಟಿರುವ ಬಗ್ಗೆ ಮಾಹಿತಿ ಇದೆ. ಅಲ್ಲಿಂದ ರಿಪೋರ್ಟ್ ಬಂದ ನಂತರ ಅದು ಸಹಜ ಸಾವೋ ಅಥವಾ ಆತ್ಮಹತ್ಯೆನೋ ಕೊಲೆ ಮಾಡಲಾಗಿತ್ತೋ ಅನ್ನೋದ್ರ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಕೂಡ ಸಿಗುವಂತ ಸಾಧ್ಯತೆ ಇದೆ. ಹಾಗಾಗಿ ಅದರ ಒಂದು ರಿಪೋರ್ಟ್ಗೋಸ್ಕರ ಕಾಯ್ತಿದ್ದಾರೆ. ಆದ್ರೆ ಶ್ರೀಪಾದ್, ಎಲ್ಲರೂ ಕೂಡ ಹೇಳಿಕೊಂಡು ಬರ್ತಾ ಇದ್ದಿದ್ದು, ಚಿನ್ನಿಯ ಕೂಡ ಆರಂಭದಲ್ಲಿ ಹೇಳಿಕೊಂಡು ಬಂದಿದ್ದು, ತಲೆಬುರುಡೆನ ತಂದು ತೋರಿಸಿದ್ದು ಮಹಿಳೆ ಎದ್ದೆ ಅಂತ ಕೂಡ ಅಲ್ಲಿ ಒಂದು ಎಲ್ಲರ ಕಣ್ಣಿಗೆ ಮಣ್ಣೆರಚುವ ಕೆಲಸವನ್ನ ಕೂಡ ಮಾಡಿದ್ದ. ಅದಾದ ನಂತರ ಇಲ್ಲಿ ಸಿಕ್ಕಂತ ಅಸ್ಥಿ ಪಂಜರ ಕೂಡ ಮಹಿಳೆಯರದ್ದೇ ಅಂತೇಳಿ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳನ್ನ ಹರಿಬಿಡುವಂತ ಕೆಲಸವನ್ನ ಮಾಡಿದ್ರು. ಗಿರೀಶ್ ಪಟ್ಟಣವರಾಗಿರ್ಬೋದು, ಬೇರೆಯವರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಮಹಿಳೆಯರದ್ದೇ ಅನ್ನೋ ಒಂದು ವಿಚಾರಗಳನ್ನ ಹಂಚಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಅದೆಲ್ಲವೂ ಕೂಡ ಈಗ ಸುಳ್ಳು ಅನ್ನೋದು ದಾಖಲೆ ಸಮೇತವಾಗಿ ಗೊತ್ತಾಗಿದೆ. ಹಾಗಾಗಿ ತನಿಖೆ ಮಾಡ್ತಾ ಇರುವಂತ S.I.T ತನಿಖಾ ತಂಡ ಈ ರೀತಿಯಾಗಿ ದಾರಿ ತಪ್ಪಿಸುವ ಕೆಲಸವನ್ನ ಮಾಡಿದ್ದು ಯಾಕೆ, ಯಾವ ಕಾರಣಕ್ಕೋಸ್ಕರ ಇಂತಹ ಒಂದು ಷಡ್ಯಂತ್ರವನ್ನ ಮಾಡಿದ್ರು, ಈ ತರ ಸುಳ್ಳು ಬೊಗಳೆಗಳನ್ನ ಹೇಳೋ ಮೂಲಕ ಒಂದು ರೀತಿಯಲ್ಲಿ ತನಿಖೆಯ ದಾರಿ ತಪ್ಪಿಸುವ ಕೆಲಸವನ್ನ ಏನಾದ್ರು ಮಾಡಿದ್ರ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡೋದಕ್ಕೆ ಈಗ S.I.T ತನಿಖಾ ತಂಡ ಕೂಡ ಮುಂದಾಗಿದೆ. ಹಾಗಾಗಿ S.I.T ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ನಾಳೆ ಅಥವಾ ನಾಡಿದ್ದು S.I.T ಕಚೇರಿಗೆ ಬರ್ತಾರೆ. ಅವರು ಬಂದ ಬಳಿಕ ಅವರ ಜೊತೆಯಲ್ಲಿ ಒಂದಷ್ಟು ಚರ್ಚೆಯನ್ನ ಕೂಡ ನಡೆಸಿ ಅವರ ಮಾರ್ಗದರ್ಶನದಲ್ಲಿ ಪ್ರಣಬ್ ಮೊಹಂತಿಯವರು ನೀಡುವಂತ ಸೂಚನೆಯ ಆಧಾರದಲ್ಲಿ ಮುಂದಿನ ತನಿಖೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರ ಕೂಡ ಆಗುತ್ತೆ. ಹಾಗಾಗಿ ಎಲ್ಲ ಅಧಿಕಾರಿಗಳು ಕೂಡ ಅದಕ್ಕೋಸ್ಕರ ಕಾಯ್ತಾರೆ. ಒಂದು ಸಭೆಯನ್ನು ನಡೆಸಿ ಚರ್ಚೆಯನ್ನ ಮಾಡಿ ಮುಂದಿನ ತನಿಖೆ ಬಗ್ಗೆ ಕೂಡ ಒಂದಷ್ಟು ತೀರ್ಮಾನಗಳನ್ನ ತೆಗೆದುಕೊಳ್ಳಲಾಗುತ್ತೆ. ಶ್ರೀಪಾದ್.
ಓಕೆ ನಾಗೇಂದ್ರ ಬಾಬು, ಈಗ ಮೊದಲಿನಿಂದಾನೂ ಕೂಡ ಈ ಬುರುಡೆ ಗ್ಯಾಂಗ್ ಹೇಳ್ತಾ ಬರ್ತಾ ಇದ್ದದ್ದೇನು, ಪರ್ಟಿಕ್ಯುಲರ್ಲಿ ಚಿನ್ನಯ್ಯ, ಮಟ್ಟಣ್ಣವರ್, ತಿಮರೋಡಿ, ಮೊಹಮ್ಮದ್ ಸಮೀರ್, ಜಯಂತು, ನೂರಾರು ಶವಗಳಿದೆ, ನೂರಾರು ಶವಗಳಿದೆ, ಎಲ್ಲ ಮಹಿಳೆಯರನ್ನು ಅತ್ಯಾಚಾರ ಮಾಡಿ ಕೊಂದು ಹಾಕಿ ಬಿಸಾಕಿದ್ದು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಸೊ ಈ ರೀತಿಯ ವರದಿಯಿಂದ ಇವರ ಈ ರೀತಿಯ ಆಟಗಳಿಗೆ, ಪ್ಲಾನ್ಗಳಿಗೆ ಅಥವಾ ಮಾಡ್ತಾ ಇದ್ದ ಆರೋಪಗಳಿಗೆ ಯಾವ ರೀತಿ ಹಿನ್ನಡೆ ಆಗ್ಬೋದು ಇದು?
ಇಲ್ಲಿ ಪ್ರಮುಖವಾಗಿ ಅವರು ಮಾಡ್ತಾ ಇದ್ದಂತ ಆರೋಪಗಳೆಲ್ಲವೂ ಕೂಡ ಸುಳ್ಳು ಅನ್ನೋದು ಸ್ಪಷ್ಟವಾಗಿ ಈಗ ದಾಖಲೆ ಸಮೇತವಾಗಿ S.I.T case ಸೇರ್ತಾ ಇರುವಂತದ್ದು. ಈಗ ಇರುವಂತ ಪ್ರಶ್ನೆ ಏನಂತಂದ್ರೆ ಶ್ರೀಪಾದ್, republic kannada ಕೂಡ ಕಳೆದ 3-4 ದಿನಗಳಿಂದ ನೇರವಾಗಿ ಪ್ರಶ್ನೆಯನ್ನ ಮಾಡುವ ಕೆಲಸವನ್ನ ಮಾಡ್ತಾ ಇದೆ. ಪ್ರಮುಖವಾಗಿ ಈ ಚಿನ್ನಯ್ಯ ತಲೆಬುರುಡೆಯನ್ನ ತಂದು ತೋರಿಸಿದ್ದ, ಆದ್ರೆ ವಿಠಲ್ ಗೌಡ ಅವರು ಹೇಳಿಕೊಂಡಂತೆ ನಾನು
ಓಕೆ.